ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತು ನಾನು ಡೈಲಿ ಅಂತಂದರೆ ಎಲ್ಲ ಹೆಣ್ಮಕ್ಳು ವಿಯರ್ ಮಾಡ್ತಕ್ಕಂಥ ಗೌನ್ನ ಯಾವ ರೀತಿಯಾಗಿ ನಾನು ಆಲ್ಟ್ರೇಷನ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇವಾಗ ಮೇನ್ ಅಂತಂದರೆ ಇವಾಗ ತುಂಬ ತೆಳುವಾಗಿದ್ದರು ಅಂತಂದ್ರೆ ತುಂಬಾ ಪ್ರಾಬ್ಲಮ್ ಆಕಿರ್ತೈತಿ. ಯಾಕಂತಂದರೆ ಶೋಲ್ಡ್ರ ಜಾಸ್ತಿ ಇರ್ತೈತಿ. ಹೀಗಾಗಿ ನಾವು ಮೊದಲಿಗೆ ಶೋಲ್ಡ್ರನ್ನ ಕಡಿಮೆ ಮಾಡ್ಕೋಬೇಕು ಅಂತಂದರೆ ನಾವು ಸ್ಲೀವ್ ಏನು ಅಟ್ಯಾಚ್ ಮಾಡಿರ್ತಾರಲ್ಲ ಅದನ್ನ ಆ ಹೊಲಿಗೆನ ರಿಮೂವ್ ಮಾಡಲೇಬೇಕಾಗಿರ್ತೈತಿ. ಇವಾಗ ನಾವು stitching ನ ಸ್ಟಾರ್ಟಿಂಗ್ ಮಾಡಿದ್ವಿ ಅಂತಂದರೆ ಸೊ ನಾವು ಹೊಸ ಬಟ್ಟೆನ ಹೊಲಿಬೇಕಂತಂತ ಅಂದ್ರೆ ನಮ್ಗೆ stitching ಜಾಸ್ತಿ ಬರೋಂಗಿಲ್ಲ. ಸೊ ಆಲ್ಟ್ರೇಷನ್ ಕೂಡ ಮಾಡಬೇಕು, ಬಟ್ಟೆನೂ ಹೊಲಿಬೇಕು, ಸೊ ಎಲ್ಲನೂ ಮಾಡಬೇಕು ಅಂತಂದರೆ ನಮಗೆ ಟೈಮಿಂಗ್ ಜಾಸ್ತಿ ಹಿಡಿತು ಅಂತಂದರೆ ನಾವು ಕಸ್ಟಮರ್ಸ್ಗೆ ಹೇಳಿ ಜಾಸ್ತಿ ದುಡ್ಡನ್ನು ತೊಗೋಬೋದು. ಬಟ್ ಆಲ್ಟ್ರೇಷನ್ ಇಲ್ಲ ಅಂತ ಹೇಳೋಂಗಿಲ್ಲ. ಇವತ್ತು ನಾನು ನೋಡ್ತಾ ಇರ್ಬೋದು ನೀವು, ನಾನು ಏನು ಸ್ಲೀವ್ ಏನು ಜಾಯಿಂಟ್ ಮಾಡಿದ್ರಲ್ಲ ಶೋಲ್ಡ್ರ್ ಕಡಿಮೆ ಮಾಡಬೇಕಾಗಿತ್ತು. ಹೀಗಾಗಿ ಯಾಕಂತಂದರೆ ನಾವು ಆ ಸ್ಲೀವ್ನ ಎಷ್ಟು ನಾವು ಕಡಿಮೆ ಮಾಡಿದ್ದು, ಲೆಂತ್ನ ಕಡಿಮೆ ಮಾಡಿದರೂ ಕೂಡ ಅಷ್ಟೊಂದು ನೀಟಾಗಿ ಚೆನ್ನಾಗಿ ಬರ್ತಿರಂಗಿಲ್ಲ. ಹೀಗಾಗಿ ಇವರು ಕೂಡ ತುಂಬ ತೆಳುವಾಗಿದ್ದರು. ಸೊ ಫಿಟ್ಟಿಂಗ್ ಕೂಡ ಅಷ್ಟೊಂದು ಕರೆಕ್ಟಾಗಿ ಬರೋಂಗಿಲ್ಲ ಅಂಥೇಳಿ ನಾನು ಒಂದು ಚಾರ್ಜಸ್ನ ಒಂದು ಸ್ವಲ್ಪ ಜಾಸ್ತಿನ ಹೇಳಿದೆ. ಯಾಕಂತಂದರೆ ಟೈಮಿಗೆ ಜಾಸ್ತಿ ತೊಗೋತೈತಲ್ಲ, ಹೀಗಾಗಿ ಹೇಳಿದ ನಂತರ ನಾನು ಇವಾಗ ಶೋಲ್ಡ್ರ್ ಹತ್ರ ಏನೈತಲ್ಲ ಒಂದು ಇಂಚ್ ಆಗುವಷ್ಟು ಮಾರ್ಕ್ ಮಾಡಿ ನಾನು ರಿಮೂವ್ ಮಾಡ್ಲಕತ್ತೀನಿ. ಮತ್ತು ನಾವು ಆ ಸ್ಲೀವ್ ಏನೈತಲ್ಲ ಅದನ್ನು ಕೂಡ ಎಷ್ಟು ಬೇಕಲ್ಲ ನಾನು ಅಷ್ಟಿಟ್ಟು ಅದನ್ನು ಕೂಡ ಕಟಿಂಗ್ ಮಾಡಿ ನಂತರ ನಾನು ಸ್ಲೀವ್ನ ಜಾಯಿಂಟ್ ಮಾಡ್ತೀನಿ. ಸೊ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸೊ ಇವಾಗ ನಾನು ಅವ್ರದ್ದು ಬಾಡಿ ಮೆಜರ್ಮೆಂಟ್ ಕೂಡ ತೊಗೊಂಡಿದ್ದೆ. ನಾನು ಸೊಂಟದ ಸುತ್ತಳತೆ ಎಷ್ಟೈತೆಲ್ಲ ತೊಗೊಂಡು ನಾನು ಆ ಸೊಂಟ ಟ್ವೆಂಟಿ ಸಿಕ್ಸ್ ಇತ್ತಲ್ವ, ಅದಕ್ಕೆ ನಾನು ಲೂಸ್ನೆಸ್ಗಾಗಿ ಒಂದು ಸ್ವಲ್ಪ ಜಾಸ್ತಿ ಇರಲಿ ಅಂತೇಳಿ ಇಪ್ಪತ್ತೆಂಟು ಇಂಚಿಗೆ ನಾನು ಕರೆಕ್ಟಾಗಿ ಮಾರ್ಕ್ ಮಾಡಿ ನಾನು ಲೈನನ್ನು ಹಾಕ್ಲಾಕತ್ತೀನಿ. ಹಾಗೆ ಎದೆ ಸುತ್ತಳತೆ ಎಷ್ಟೈತಲ್ಲ ಎಲ್ಲ ಚೆಕ್ ಮಾಡಿಕೊಂಡು ನಾನು ಇವಾಗ ಮೊದಲಿಗೆ ಮಾರ್ಕ್ನ ಹಾಕ್ಲಾಕತ್ತೀನಿ. ಸೊ ಒಂದು ಈ ಒಂದು ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿ ನಾನು ಎರಡು ಎರಡು ಗೌನ್ ಇದ್ವಲ್ಲ, ಸೊ ಎರಡೂ ನಾನು ಆಲ್ಟ್ರೇಷನ್ ಮಾಡಿಕೊಡ್ಬೇಕಾಯ್ತು ಅಂತಂದರೆ ಚಾರ್ಜಸ್ ನಾನು ಎಪ್ಪತ್ತು ರೂಪಾಯಿ ಹೇಳಿದೆ. ಯಾಕಂತಂದರೆ ನಾನು ಸ್ಲೀವ್ ಎಲ್ಲನೂ ಬಿಚ್ಚಿ ಮತ್ತು ನಾವು ಅಟ್ಯಾಚ್ ಮಾಡ್ಬೇಕಂತಂದ್ರೆ ಇಲ್ಲ ಅಂತಂದ್ರೆ ಒಂದು ಒಂದು ಬ್ಲೌಸ್ ನಮ್ದು ನಾರ್ಮಲ್ ಬ್ಲೌಸ್ ಆರಾಮಾಗಿ stitching ಮಾಡ್ಬೋದು ಇರ್ತೈತಿ. ಸೊ ನಾವು ಒಂದು ಸ್ವಲ್ಪ ಕಮ್ ಕಸ್ಟಮರ್ಸ್ನ ಕನ್ವಿನ್ಸ್ ಮಾಡಿ ಈ ರೀತಿಯಾಗಿ ನಾವು ಹೇಳಿದ್ವಿ ಅಂತಂದರೆ ಯಾರೂ ಕೂಡ ನಮ್ಗೆ ಕಸ್ಟಮರ್ಸ ದುಡ್ಡು ಕೊಡೋಕಂತೂ ಯಾರೂ ಕಿರಿಕಿರಿ ಮಾಡೋಂಗಿಲ್ಲ. ಸೊ ನಾವು ಈ ಕಸ್ಟಮರ್ಸ್ನ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡಬೇಕು ಅನ್ನೋದು ಬ ನಮ್ಗೆ ಗೊತ್ತಿರ್ತೈತಿ. ಬಟ್ ಯಾರೆಲ್ಲ ನಮ್ಗೆ ಜಾಸ್ತಿ ಕಿರಿಕಿರಿ ಮಾಡ್ತಿದ್ರು ಅಂತಂದ್ರೆ ಸೊ ನಾ ಅಂಥವ್ರದ್ದು ಬಟ್ಟೆನ ನಾನು ಹೊಲಿಯೋದನ್ನು ಸ್ಟಾಪ್ ಮಾಡ್ತೀನಿ. ಯಾಕಂತಂದರೆ ಇವಾಗ ನಾನು ಹೊಲಿಯೋಂಥ ಸಿಚುವೇಶನ್ ಒಳಗೆ ಸುತ್ತಮುತ್ತ ಏನೈತಲ್ಲ, ಸೊ ಎಲ್ಲರೂ ಕೂಡ ಕರೆಕ್ಟಾಗಿ ಚಾರ್ಜಸ್ನ ಕೊಡ್ತಾರೆ. ಯಾಕಂತಂದ್ರೆ ಅವ್ರಿಗೂ ಕೂಡ ಈ ರೀತಿಯಾಗಿ ಟೈಮಿಂಗ್ ಹತ್ತೈತಿಲ್ಲ ಅನ್ ಅಂದ್ಕೊಂಡು ಎಲ್ಲರೂ ಒಂದೇ ಥರ ಇರೋಂಗಿಲ್ಲಲ್ಲ, ಹೀಗಾಗಿ ಬ್ಲೌಸಸ್ನ ಕೊಡ್ತಿರ್ತಾರೆ. ಇವಾಗ ನಾನು ಸ್ಲೀವ್ನ ನೋಡ್ತಾ ಇರ್ಬೋದು, ಕಡಿಮೆ ಮಾಡ್ತಾಯಿದ್ದೀನಿ. ಸ್ವಲ್ಪ ದಪ್ಪ ಇರೋರು ಅಂತಂದರೆ ನಾವು ಸ್ಲೀವ್ ರೌಂಡಿಂಗ್ ಏನಿರ್ತೈತಲ್ಲ ಅಲ್ಲೇ ಕಡಿಮೆ ರೌಂಡಿಂಗಲ್ಲಿ ಕಡಿಮೆ ಮಾಡ್ಕೋಬೇಕು. ಇವರು ಸ್ವಲ್ಪ ಸಣ್ಣ ಇದ್ರಲ್ಲ, ಹೀಗಾಗಿ ನಾನು ಆರ್ಮ್ ಹೋಲ್ ಏನು ಲೆಂತ್ ಐತಲ್ಲ, ಸೊ ಅಲ್ಲಿಗೆ ನಾನು ಜಾಯಿಂಟ್ ಮಾಡ್ಲಾಕತ್ತೀನಿ. ದಪ್ಪ ಇದ್ದರು ಅಂತಂದರೆ ನಾವು ರೌಂಡಿಂಗ್ ಒಳಗೆ ಒಂದು ಸ್ವಲ್ಪ ಫೋಲ್ಡಿಂಗ್ ಮಾಡಿ ಹೊಲಿಬೇಕಾಕತಿ. ಯಾಕಂತಂದರೆ ನಾವು ಆರ್ಮ್ ಹೋಲಲ್ಲಿ ಅಟ್ಯಾಚ್ ಬಟ್ಟೆ ಏನಟ್ಟ ಅಟ್ಯಾಚ್ ಮಾಡುವಾಗ ಕಡಿಮೆ ಭಾಳ ಕಡಿಮೆ ಬೀಳಾಕತ್ತೈತಿ. ಹೀಗಾಗಿ ರೌಂಡಿಂಗಲ್ಲಿ ನಾವು ಸ್ಲೀವ್ ಲೆಂತನ್ನು ಕಡಿಮೆ ಮಾಡ್ಕೋಬೇಕಾಗಿರ್ತೈತಿ. ಸೊ ಇವಾಗ ನಾನು ಮೊದಲಿಗೆ ಸ್ಲೀವ್ ಶೋಲ್ಡ್ರ್ ಏನು ಜಾಯಿಂಟ್ ಮಾಡ್ಯಾರಲ್ಲ ಅಲ್ಲಿಗೆ ಒಂದು ನಾನು ಸ್ಟಿಚ್ನ ಹಾಕ್ಲಾಕತ್ತೇನೆ. ಹಾಕಿದ ನಂತರ ನಾನು ಒಂದು ನಾಚ್ ಕೊಟ್ಟು ಸೆಂಟರಲ್ಲಿ ನಾನು ಸ್ಲೀವ್ ನಾನು ಬ್ಲೌಸ್ ಸ್ಲೀವ್ನ ಯಾವ ರೀತಿಯಾಗಿ ಅಟ್ಯಾಚ್ ಮಾಡ್ಕೊಳ್ತೀವಲ್ಲ ಅದೇ ರೀತಿಯಾಗಿ ಅಳತೆನ ತೊಗೊಂಡು ಇವಾಗ ಅಟ್ಯಾಚ್ನ ಮಾಡ್ಲಾಕತ್ತೇನೆ. ಸೊ ಇಲ್ಲ ಅಂತಂದರೆ ನಾವು ಸ್ಟಾರ್ಟಿಂಗಲ್ಲಿ ನಾವು ಟೈಲರಿಂಗ್ ಮಾಡ್ತಾಯಿದ್ದೀವಿ ಅಂತಂದ್ರೆ ಆಲ್ಟ್ರೇಷನ್ ಆಗಿರ್ಬೋದು, ಪಿಕೋ ಪಾಲ್ ಆಗಿರ್ಬೋದು, ಇವಾಗ ಅನೇಕ ರೀತಿ ಸೀರೆ ಕುಚ್ಚು ಕಟ್ಟೋದಾಗಿರ್ಬೋದು, ನಾವು ಟೈಲರಿಂಗಲ್ಲಿ ನಾವು ನಾನಾ ಥರದ ವಿಧವಾಗಿ ನಾವು ಕೆಲಸಗಳನ್ನು ಮಾಡಿ ಮಾಡ್ಬೋದು, ನಾವು ಅರ್ನಿಂಗ್ನ ಮಾಡ್ಬೋದು ಆರಾಮಾಗಿ. ಇವತ್ತು ನಾನು ಇವು ಎರಡು ಗೌನು ಏನದಾವಲ್ಲ ಇದನ್ನು ಸೆವೆಂಟಿ ಏಯ್ಟಿ ಹೇಳಿದೆ, ನಾನು ಒಂದು ಟೆನ್ ರುಪೀಸ್ ಕಡಿಮೆ ತೊಗೊಳ್ಳಿ ಅಂತಂದರೆ ನಾನು ಹತ್ತು ರೂಪಾಯಿನ ಕಡಿಮೆ ಮಾಡಿ ಸೆವೆಂಟಿ ರುಪೀಸ್ ಆಯಿತು ಒಂದು ಡಿಸೈನ್ನ ಬ್ಲೌಸು. ಅದಕ್ಕೂ ಎರಡು ನೂರ ಐವತ್ತು ಅಂತಂದರೆ ಇವತ್ತು ಏನೂ ಇಲ್ಲ ಅಂತಂದರೆ ನಾನು ಮುನ್ನೂರ ಇಪ್ಪತ್ತು ರೂಪಾಯಿ ಆಯ್ತಲ್ಲ. ಇವತ್ತು ನಾನು ಮುಂಜಾನೆ ಕೆಲಸ ಮಾಡಿಕೊಂಡು ಹೊಲ ಮನೆಗೆಲ್ಲ ಕೆಲಸ ಮಾಡಿಕೊಂಡು ಮಧ್ಯಾಹ್ನ ಟೈಮ್ ಅಷ್ಟೇ ನಾನು ಕೊಟ್ಟಿರೋದು. ಮತ್ತು ಇವಾಗ ಒಂದು ಡಿಸೈನ್ ಬ್ಲೌಸ್ ಏನು stitching ಮಾಡಿದ್ನಲ್ಲ, ಸೊ ನೈಟ್ ಟೈಮ್ ಒಳಗೆ ಎಲ್ಲ ಅಡುಗೆ ಅದು ಆದ ನಂತರ ಹುಕ್ಸ್ ಹಚ್ಚೋದು ಮತ್ತು ಏನಾದರೂ ಬೀಡ್ಸ್ ಹಚ್ಚೋದು ಇದು ಅಂತಂದ್ರೆ ಆವಾಗ ಮಾಡ್ತೀನಿ. ಸೊ ಇವಾಗ ಟೋಟಲ್ಲಾಗಿ ಇಷ್ಟು ನಮ್ಮ ಮನೆ ಕೆಲಸದ ಜೊತೆಗೆ ಮತ್ತು ಮಕ್ಕಳು ನೋಡಿಕೊಂಡು ಇಷ್ಟು ಅರ್ನಿಂಗ್ಸ್ ಆಯಿತು. ಸೊ ನಮ್ಮ ಮನೆಗೆ ಸುಮ್ಮನೆ ಕೂರೋದಕ್ಕಿಂತನೂ ಈ ರೀತಿಯಾಗಿ ನಾವು ಕೆಲಸನ ಮಾಡಿದ್ರೆ ನಮಗೂ ಕೂಡ ಅನುಕೂಲ ಆಗ್ತೈತಿ. ಏನಾದರೂ ಸಣ್ಣ ಪುಟ್ಟ ಒಂದು ಏನಾದರೂ ನಮ್ಮ ಐಟಮ್ಸ್ ಮನೆಗೆ ಕಡಿಮೆ ಬಿತ್ತು ಅಂತಂದ್ರೆ ತರಿಸ್ಲಾಕ ಹೆಲ್ಪ್ ಆಗ್ತೈತಿ. ಸೊ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ನಮ್ಗೆ ಸ್ಟ್ರಗಲ್ ಪಡ್ತೀವಿ, ಬಟ್ ಆನಂತರ ನಮಗದು ಯೂಸ್ ಆಗೇ ಆಕಿರ್ತೈತಿ.
ಯಾವುದೋ ಒಂದು ವಿದ್ಯೆ ನಮ್ದು ಯಾವತ್ತೂ ಕೈ ಬಿಡೋಂಗೆ ಇಲ್ಲ ನೋಡಿರಿ. ಹಂಡ್ರೆಡ್ ಪರ್ಸೆಂಟ್ ನಮಗೂ ಒಂದಲ್ಲ ಒಂದಿನ ಕೈ ಹಿಡ್ದೇ ಹಿಡಿತೈತಿ. ಸೊ ಒಂದು ಈ ಒಂದು ಎಕ್ಸ್ಪೀರಿಯೆನ್ಸ್ ನನ್ನ ಲೈಫ್ ಒಳಗೂ ಆಗೈತಿ. ಇವಾಗ ಏನೈತಲ್ಲ, ನಾನು ಸ್ಲೀವ್ನ ಅಟ್ಯಾಚ್ ಮಾಡಿದೆ. ಮತ್ತು ನಾವು ಸ್ಲೀವ್ ಏನು ಎಂಡಿಂಗಲ್ಲಿ ಅಂಚಿತ್ತು, ಅವರು ಫೋಲ್ಡಿಂಗ್ ಮಾಡಿರಲಿಲ್ಲ. ಹೀಗಾಗಿ ನಾವು ಆ ಬ್ಲೌಸ್ ಸ್ಲೀವ್ನ ಯಾವ ರೀತಿಯಾಗಿ ನಾವು ಫೋಲ್ಡ್ ಮಾಡಿ stitching ಮಾಡ್ತೀವಲ್ಲ, ಅಲ್ಲಿ ಕೂಡ ಒಂದು ಇಂಚ ರೌಂಡಿಂಗಲ್ಲಿ ನಮ್ಗೆ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಹೀಗಾಗಿ ನಾವು ಕಸ್ಟಮರ್ಸ್ ಯಾವ ರೀತಿಯಾಗಿ ಇಷ್ಟಪಡ್ತಾರಲ್ಲ, ನಾವು ಆದಷ್ಟು ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿ ತೊಗೊಂಡ್ರು ಪರವಾಗಿಲ್ಲ ಅಂಥೇಳಿ ನಾನು ಅವ್ರು ಯಾವ ರೀತಿಯಾಗಿ ಹೇಳಿದ್ರಲ್ಲ ಅದೇ ರೀತಿಯಾಗಿ stitching ಮಾಡ್ಲಾಕತ್ತಿದ್ನಿ. ಇವಾಗ ಮತ್ತೊಂದು ಸ್ಲೀವ್ ಕೂಡ ಅದೇ ರೀತಿಯಾಗಿ ಅಳತೆ ತೊಗೊಂಡು ನಾನು stitching ನ ಮಾಡ್ಲಾಕತ್ತೀನಿ. ನಾನು ಅವರು ಬಾಡಿ ಮೆಜರ್ಮೆಂಟ್ ತೊಗೋಬೇಕಾದಂತರ ಸ್ಲೀವ್ ರೌಂಡಿಂಗ್ ಎಷ್ಟಿದೆ ಮತ್ತು ಎದೆ ಸುತ್ತಳತೆ, ಸೊಂಟದ ಸುತ್ತಳತೆ ಮತ್ತು ಎಲ್ಲ ಲೆಂತ್ನ ತೊಗೊಂಡು ನಾನು ಕರೆಕ್ಟಾಗಿನ ಫಿಟ್ಟಿಂಗ ಮಾಡಿಕೊಟ್ಟಿದ್ನಿ. ಮಾಡಿ ನೆಕ್ಸ್ಟ್ ಡೇ ಬಂದು ತೊಗೊಂಡು ಹೋಗ್ತೀನಿ ಅಂತ ಹೇಳಿದರು. ಇವಾಗ ಕರೆಕ್ಟಾಗಿ ನಾನು ಒಂದು ಸೈಡ್ ಎರಡು ಸ್ಟಿಚ್ನ ಹಾಕಿದ್ದೆ. ಹಾಕಿ ಎಕ್ಸ್ಟ್ರಾ ಉಳಿದಿರ್ತಕ್ಕಂಥ ಬಟ್ಟೆನ ಕಟ್ ಮಾಡಿ ತೆಗೆದು ಅವ್ರಿಗೆ ಕೂಡ ಕರೆಕ್ಟಾಗಿ ಫಿಟ್ಟಿಂಗ್ ಏನೈತಲ್ಲ ಕರೆಕ್ಟಾಗಿಯೇ ಕೂತ್ಕೊಂಡಿತ್ತು. ನಾವು ಈ ರೀತಿಯಾಗಿ ಮಾಡಿಕೊಡೋದ್ರಿಂದ ಏನೈತಲ್ಲ, ಇವಾಗ ನಾವು ಬ್ಲೌಸ್ನ ಇವಾಗ ಅವರು stitching ಮಾಡ್ಕೊಡ್ಲಾಕ ನಿನ್ನೆ ತಂದು ಕೊಟ್ಟಿದ್ದರು. ಬಟ್ ಇವತ್ತು ನಾನು ಸ್ಟಿಚ್ ಮಾಡ್ಲಾಕತ್ತೀನಿ. ನನಗೂ ನೆನಪಿರಲಿಲ್ಲ, ಬಟ್ ಅವರು ಅರ್ಜೆಂಟ್ ಐತಿ ಬೇಕು ಅನ್ನಕತ್ತಿದ್ರಲ್ಲ, ಇವಾಗ ಬ್ಲೌಸ್ನ ಹೊಲಿಯೋದನ್ನು ನಾನು ಸ್ಟಾಪ್ ಮಾಡಿಬಿಟ್ಟು ಅವ್ರದ್ದು ರೆಡಿ ಮಾಡಿ ಕೊಡ್ಲಾಕತ್ತೀನಿ. ಯಾಕಂತಂದ್ರೆ ಈ ರೀತಿಯಾಗಿ ನಾವು ಅವ್ರು ಕರೆಕ್ಟ್ ಟೈಮಿಗೆ ನಾವು ಬಟ್ಟೆನ ಒದಗಿಸ್ತೀವಿ ಅಂತಂದ್ರೆ ನಾವು ಮತ್ತು ನೆಕ್ಸ್ಟ್ ಮತ್ತು ಅವ್ರು ಏನಾದರೂ ಬ್ಲೌಸಸ್ನ ಸ್ಟಿಚ್ ಮಾಡ್ಲಾಕ ಕೊಟ್ಟಿದ್ರು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ತಂದು ಕೊಟ್ಟೆ ಕೊಡ್ತಾರೆ. ಇದರಿಂದನೂ ನಮ್ಮ ಕಸ್ಟಮರ್ಸ ಜಾಸ್ತಿ ಆಗೇ ಹಾಕಿರ್ತಾರೆ. ಸೊ ಇವಾಗ ನೋಡ್ತಾ ಇರ್ಬೋದು, ಇವಾಗ ಸೈಡೆಲ್ಲ ಲೈನನ್ನು ಎಳೆಯೋದು ಕಂಪ್ಲೀಟ್ ಆಯಿತು. ಇನ್ನು ಇನ್ನೊಂದು ಸೈಡ್ ಕೂಡ ಅದೇ ರೀತಿಯಾಗಿ ಸ್ಟಿಚ್ನ ಹಾಕ್ತಿರ್ತೀನಿ. ಮತ್ತು ನಾನು ಸ್ಲೀವ್ ರೌಂಡಿಂಗಲ್ಲಾಗಿರ್ಬೋದು ಮತ್ತು ಆರ್ಮ್ ಹೋಲಲ್ಲಾಗಿರ್ಬೋದು ಎಲ್ಲ ಕಡೆಯೂ ಸೈಡು ನಾನು ಮೊದಲಿಗೆ ಸ್ಟಿಚ್ನ ಹಾಕಿ ಇವಾಗ ಫಿಟ್ಟಿಂಗ್ನ ಮಾಡ್ಲಾಕತ್ತೀನಿ. ಸೊ ಯಾವುದಾದ್ರೂ ಸೀರೆ ಕುಚ್ಚು ಹಾಕೋದಿತ್ತು ಅಂತಂದ್ರೆ ಓಕೆ ನಾನು ಟೈಮಿಂಗ್ ಅಡ್ಜಸ್ಟ್ ಮಾಡಿ ಕೂಡ ಹಾಕಿಕೊಟ್ಟಿರ್ತೀನಿ. ಮತ್ತು ಆ ಬ್ಲೌಸ್ ಡಿಸೈನ್ಸ್ ಯಾವ್ದು ಬೇಕಂದಿರ್ತಾರಲ್ಲ ಅದನ್ನು ಕೂಡ ಹಾಕಿರ್ತೀನಿ. ಮತ್ತು ಎಲ್ಲ ಟೋಟಲ್ ನಾವು ಕೌಂಟ್ ಮಾಡಿದಾಗ ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿತ್ತು ಅಂತಂದ್ರೆ ಬಿಡು ಅಂತಂದ್ರೆ ನಾ ಅಷ್ಟೇನ ಇಷ್ಟೇ ಕೊಡ್ಬೇಕಂತ ಹೇಳಿ ಅನ್ನಂಗಿಲ್ಲ. ಅಂದರೆ ಜಾಸ್ತಿ ಬಟ್ಟೆ ಹೊಲಿಸಿದ್ರು ಅಂತಂದ್ರೆ ಅದ್ರೊಳಗೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಮಾಡಿದರೂ ಪರವಾಗಿಲ್ಲ. ಹಳ್ಳಿ ಅಂತಂದಮೇಲೆ ಒಂದು ಸ್ವಲ್ಪ ದುಡ್ಡನ್ನು ಬಿಡಿ ಅನ್ನೋ ಒಂದು ಇದೇ ಇರ್ತೈತಿ. ಹೀಗಾಗಿ ನಾವು ಜಾಸ್ತಿ ಹೊಲಿಸಿದ್ರು ಅಂತಂದ್ರೆ ನಾನು ಒಂದು ಹತ್ತು ಇಪ್ಪತ್ತು ರೂಪಾಯಿನ ಕಡಿಮೆ ಮಾಡಿ ಬ್ಲೌಸಸ್ನ ಒಂದು ದುಡ್ಡನ್ನು ತೊಗೊಳ್ತಿರ್ತೀನಿ. ಇವಾಗ ಫೈನಲಾಗಿ ಇನ್ನೊಂದು ಸೈಡ್ ಕೂಡ ಎರಡು ಸ್ಟಿಚ್ನ ನಾನು ಹಾಕ್ಲಾಕತ್ತೀನಿ.
ನೋಡಿದ್ರಲ್ಲ, ಇದು ಒಟ್ಟೆ ನಾವು ಟೈಮಿಂಗ್ ಅಂತಂದ್ರೆ ಜಾಸ್ತಿ ಏನಿಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಂತಂದ್ರೆ ಎಲ್ಲ ಸ್ಲೀವ್ ಎಲ್ಲ ಜಾಯಿಂಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆಗತ್ತಲ್ಲ. ಹೀಗಾಗಿ ಒಂದು ಇಪ್ಪತ್ತು ನಿಮಿಷದೊಳಗೆ ನಾವು ಖಾಲಿ ಕೂರೋದಕ್ಕಿಂತ ಈ ರೀತಿಯಾಗಿ ನಾವು ಒಂದು ಕೆಲಸಗಳನ್ನ ಮಾಡಿದ್ವಿ ಅಂತಂದ್ರೆ ಎಷ್ಟೊಂದು ಹೆಲ್ಪ್ ಆಗುತ್ತೆ. ಹಾಗೆ ಕ್ರಮೇಣವಾಗಿ ಹೋಗ್ತಾ ಹೋಗ್ತಾ stitching ಕೂಡ ಇಂಪ್ರೂವ್ಮೆಂಟ್ ಆಗತ್ತೆ. ಇವಾಗ ಮೊದಲಿಗೆ ಕೂಡ ನನಗೇನು ಬರ್ತಿರಂಗಿಲ್ಲ. ಇವಾಗ ನೀವು ಪ್ರತಿಯೊಂದು ಬ್ಲೌಸಸ್ನ ನೀವು ಅಬ್ಸರ್ವ್ ಮಾಡಿ ನೋಡಿರ್ಬೋದು, ಫಿನಿಶಿಂಗ್ ಯಾವ ರೀತಿಯಾಗಿ ಬರುತ್ತೆ ಅಂಥೇಳಿ. ಇವಾಗ ಆದಷ್ಟು ನೀಟಾಗಿ ಕೂಡ ಬರ್ಲಾಕತ್ತಾವ. ಎಲ್ಲಿ ನಾವು stitching ನ ಕಲಿ ಕಲೀಲಕ್ಕೆ ಹೋಗ್ದೇ ಮನೆಯಲ್ಲೇ ಇದ್ಕೊಂಡು ಎಲ್ಲ ರೀತಿ ಬ್ಲೌಸಸ್ನ ಸ್ಟಿಚ್ ಮಾಡ್ಲಿಕ್ಕೆ ಕಲಿಬೇಕು ಅಂತಂದರೆ ಒಂದು ಸ್ವಲ್ಪ ಕಷ್ಟ ಆಗೇ ಆಕಿರ್ತೈತಿ. ಇವಾಗ ನಾನು ಆಲ್ಮೋಸ್ಟ್ ಆಲ್ ಎಲ್ಲನೂ stitching ಮಾಡ್ಲಿಕ್ಕೆ ಟ್ರೈ ಮಾಡೇ ಮಾಡ್ತೀನಿ ಮತ್ತು ಅಷ್ಟೇ ನೀಟಾಗಿ ಕೂಡ ಬರ್ತಿರ್ತಾವೆ. ಹಾಗೆ ಎಲ್ಲರೂ ಕೂಡ ಇಷ್ಟಪಡ್ಲಾಕತ್ತೀರಿ. ಈ ಒಂದು ನಮ್ದು ಚಾನಲ್ ಇಷ್ಟ ಆಯಿತು ಅಂತಂದ್ರೆ, ವಿಡಿಯೋಸ್ ಇಷ್ಟ ಆದವು ಅಂತಂದ್ರೆ ಪ್ರತಿಯೊಂದು ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ನೋಡಿ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾಕಂತಂದರೆ ಇವಾಗ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಯಾರು, ಬಟ್ ಇನ್ನೂ ವಾಚಿಂಗ್ ಟೈಮ್ ನಂದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇನ್ನೂ ಒಂದು ವರ್ಷದೊಳಗೆ ಕಂಪ್ಲೀಟ್ ಮಾಡ್ಕೋಬೇಕಂತೇಳಿ ಟ್ರೈ ಮಾಡ್ಲಾಕತ್ತಾನಿ. ಬಟ್ ಇವಾಗ ಒಂದು ನಾಲ್ಕೈದು ದಿನ ಆತ ನಾನು ಲಾಂಗ್ ವಿಡಿಯೋ ಹಾಕ್ಲಾಕಾಗಿಲ್ಲ. ಸೊ ಇವತ್ತು ಬ್ಲೌಸನ್ನು ಸ್ಟಿಚ್ ಮಾಡಿರಲಿಲ್ಲ. ಸೊ ನಾನು ಈ ರೀತಿಯಾಗಿ ಗೌನನ್ನು ಸ್ಟಿಚ್ ಮಾಡ್ಲಾಕತ್ತೀನಲ್ಲ, ಸೊ ಇದು ಒಂದು ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಹೆಲ್ಪ್ ಆಗುತ್ತೆ ಅಂಥೇಳಿ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ಲಾಕತ್ತೀನಿ. ಕಲಿಕೆ ಅನ್ನೋದು ಯಾವುದಕ್ಕೂ ಅಂತ್ಯ ಇರಂಗಿಲ್ಲ ನೋಡಿರಿ. ಅಂದರೆ ದಿನ ಒಂದು ಟ್ರೆಂಡಿಂಗ್ ಡಿಸೈನ್ಸ್ ಬರ್ತಿರ್ತಾವೆ ಮತ್ತು ನಾವು ಟ್ರೈ ಮಾಡ್ತಾನೆ ಹೋಗ್ಬೇಕಾಗಿರ್ತೈತಿ. ನಾನು ಬ್ಲೌಸಸ್ನ ಯಾವುದಾದ್ರೂ ನ್ಯೂ ಡಿಸೈನ್ಸ್ ಬಂದ್ರೆ ನಾನು ಮೊದಲಿಗೆ ನನ್ನ ಬ್ಲೌಸ್ನ ಸ್ಟಿಚ್ ಮಾಡಿ ಡಿಸೈನ್ನ ಟ್ರೈ ಮಾಡ್ತೀನಿ. ಅದು ಯಾವತ್ತೂ ಜಾಸ್ತಿ ಅಂತಂದರೆ ಎಲ್ಲ ನೀಟಾಗಿಯೇ ಬರ್ತಿರ್ತಾವೆ. ಹೀಗಾಗಿ ಇವಾಗ ಆಲ್ಮೋಸ್ಟ್ ಆಲ್ ಎಲ್ಲ ಡಿಸೈನ್ಸ್ನ ಹೊಲಿಲಕ್ಕ ಟ್ರೈ ಮಾಡ್ಲಾಕತ್ತೀನಿ. ಎಲ್ಲ ಕೂಡ ನಾನು ಯಾವ ರೀತಿಯಾಗಿ ಆ ಡಿಸೈನ್ಸ್ನ ಹೊಲ್ದಿರ್ತೀನಲ್ಲ ಅದನ್ನು ಕೂಡ ಅಪ್ಲೋಡ ಮಾಡ್ತಿರ್ತೀನಿ. ಸೊ ಇವಾಗ ನೋಡ್ತಾ ಇರ್ಬೋದು, ಫೈನಲ್ ಆಗಿ ನಾನು ಇವಾಗ ಆಲ್ಟ್ರೇಷನ್ ಮಾಡೋದು ಕಂಪ್ಲೀಟ ಆಯಿತು. ಜಾಸ್ತಿ ಟೈಮ ತೊಗೊಂಡಿಲ್ಲ ನೋಡಿರಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗಂತೂ ನಾವು ಆರಾಮಾಗಿ ಎರಡು ಏನದಾವಲ್ಲ ಎರಡು ಬಟ್ಟೆನ ನಾನು ಇವಾಗ stitching ಮಾಡೋದು ಕಂಪ್ಲೀಟ ಮಾಡಿದ್ನಿ. ಫೈನಲಾಗಿ ಕೂಡ ಸೈಡ್ ಏನದಾವಲ್ಲ ಎಲ್ಲ ಸೈಡು ನಾನು stitching ನ ಹಾಕ್ಲಾಕತ್ತಿದ್ನಿ. ಇವತ್ತು ನಾವು ಟೈಲರಿಂಗ್ ಒಳಗೆ ಅಂತಂದ್ರೆ ನಾವು ಯಾವತ್ತೂ ಲಾಸ್ ಅಂತೂ ಆಗೇ ಆಗೋದಿಲ್ಲ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಇಷ್ಟ ಆಯಿತು ಅಂತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ. ನಮ್ಮ ಒಂದು ವಾಚಿಂಗ್ ಟೈಮ ಕಂಪ್ಲೀಟ್ ಆಗ್ಲಾಕ ಎಲ್ಲರೂ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನೋಡ್ಲತ್ತಾರ ಎಲ್ಲರಿಗೂ ಧನ್ಯವಾದಗಳು.